ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಹಾಗಲಕಾಯಿ ಪಲ್ಯ ಮಾಡೀವ್ರಿ. ಹಾಗಲಕಾಯಿ ಪಲ್ಯ ಹ್ಯಾಂಗೆ ಮಾಡೋದು ಅನ್ನೋದು, ಇಲ್ಲಿ ಏನೇನು ತೊಗೊಂಡದೀವಿ ಅನ್ನೋದು ನೋಡ್ಕೊಂಡ್ ಬರ್ರಿ. ಇಲ್ಲಿ ನೋಡ್ರಿ, ಈಗ ಹಾಗಲಕಾಯಿ ಈ ರೀತಿ ಸಣ್ಣಂಗೆ ಕಟ್ ಮಾಡಿ ಉಪ್ಪು ಹಾಕಿ ನೀರಾಗ ನೆನೆ ಇಟ್ಟಿದ್ದೀವ್ರಿ ಫಸ್ಟ್ ಒಂದು 2 ತಾಸು. ಆ ನಂತರ ಚಲೋ ತಂಗೆ ತೊಳೆದ ಮತ್ತೊಂದು ಸಲ ಬಸ್ಕೊಂಡಿವ್ರಿ ಅವತರನ. ಬಸದ್ ತೆಗೆದು ಇಲ್ಲಿ ಕಡಾಂಗಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಅಂತೂ ಕಾದತ್ರಿ, ಅವು ಹಾಗಲಕಾಯಿ ತಂದು ಅದ್ರೊಳಗೆ ಸೇರ್ಸಿದೀವಿ. ಈ ರೀತಿ ಚಲೋ ತಂಗೆ ಹುರ್ಕೋಬೇಕ್ರಿ ಅವತರನ. ಹಾಗಲಕಾಯಿ ಕುದಿಸಿನೂ ಮಾಡ್ತಾರ್ರಿ, ಈ ರೀತಿ ಹುರಿದು ಮಾಡ್ತಾರು. ನಾವು ನೋಡ್ರಿ ಈಗ ಹಿಂಗ ಹುರ್ಕೊಂಡ್ ಕೇಸಿಂದ ಪೂರ್ಣ ಉಮ್ಕೊಂಡು ಬರ್ಬೇಕಾದ್ರ, ಮೆತ್ತಗ ಆಗ್ಬೇಕಾದ್ರೆ ಈ ರೀತಿ ಮುಚ್ಚಬೇಕ್ರಿ. ನೋಡ್ರಿ ಈಗ ಇಲ್ಲಿ ಯಾವ ರೀತಿ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವಿ ನಾವು. ಅಷ್ಟು ಚಂದ ಪೂರ್ಣ ಬೇಂದಾವು ಮತ್ತು ಮೆತ್ತಗೂ ಆಗ್ಯಾವ್ರಿ. ಈಗ ನೋಡ್ರಿ ಇಲ್ಲಿ ತಕ್ಕೊಳಕತ್ತೀವಿ ನಾವು ಪ್ಲೇಟಿಗೆ. ನೋಡ್ರಿ ಈಗ ಇಷ್ಟು ಚಂದ ಕರ್ದು ಅಂದ್ರ ಚಲೋ ಆಕತ್ರಿ. ಅದ ಕರ್ದ್ ತಕ್ಕೊಂದದ್ದು ಎಣ್ಣೆ ಒಳಗನ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದೀಟ್ ಚಟಪಟ ಅಂದ ಗುಪ್ಲೆ ಜೀರಿಗೆ ಹಾಕಿದೀವ್ರಿ. ಅಗ್ದಿ ಸಾಂದ್ ಅಂದ್ರ ಸಾಂದ್ ಒಂದು ಉಳ್ಳಾಗಡ್ಡಿ ಹಾಕಿವ್ರಿ, ಸಣ್ಣಗೆ ಕಟ್ ಮಾಡಿ. ನೋಡ್ರಿ ಇಲ್ಲೇ ಈ ರೀತಿ ತಿರುವಾಡ್ಕೋಬೇಕ್ರಿ. ಆ ನಂತರ ಟೊಮೆಟೊ ಹಾಕ್ಬೇಕ್ರಿ ಅದಕ್ಕೆ. ಟೊಮೆಟೊ ಆದ ನಂತರ ಇದು ಬಂಗಿ ಪುಡಿ ಐತ್ರಿ ಖಾರದ್ದು. ಇದೇನೈತಿ ಶೇಂಗಾ ಪುಡಿ ಐತ್ರಿ, ಭಾಳ ಹಾಕಿಲ್ಲ, ಉಪ್ಪಿಟ್ಟು ತಿನ್ನು ಚಮಚೆದ್ಲೆ 2 ಚಮಚೆ ಹಾಕಿವ್ರಿ. ಅದು ಒಂದು ಸ್ವಲ್ಪ ಮಸಾಲೆ ಐತ್ರಿ, ಇದು ಅರ್ಶಿನ ಪುಡಿ ಐತ್ರಿ. ನೋಡ್ರಿ ಈಗ ಅಷ್ಟು ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ ಈಗ ಇದೇನು ಎಲ್ಲ ಗಟ್ಟಿ ಗಟ್ಟಿ ಆತ ಅನ್ಬೇಡ್ರಿ, ಇದ ಎಣ್ಣೆ ಎಷ್ಟು ಕೊಂಡ ಬಿಡ್ತೈತ್ರಿ ಇನ್ನ ಹೆಂಗೆ ಹೆಂಗೆ ಕುದಿತೈತಿ ಹಂಗ. ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ, ಒಂದಿಟ ಮಸಾಲೆ ಖಾರ ಹಾಕಿದೀವ್ರಿ. ಮಸಾಲೆ ಖಾರ ಹಾಕಿದ್ರನ ಪಲ್ಯಗಳು ಯಾವುದೋ ಆಗಲಿ ಟೇಸ್ಟ್ ಆಗೋದ್ರಿ. ಅದೇನ ಅಂಗಡಿ ಒಳಗೆ ತಂದಂಥ ಬಂಗಿ ಪುಡಿ ಕಲರ್ ಕಷ್ಟ ರೀ ಅದು. ಈಗ ನೋಡ್ರಿ ಅವು ಹುರಿದಿಟ್ಟಂತ ಹಾಗಲಕಾಯಿ ತಂದ ಇದ್ರೊಳಗೆ ಸೇರ್ಸಿದೀವಿ ನೋಡ್ರಿ. ನೋಡ್ರಿ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಹತ್ತುವರೆಗೆ ತಿರುವಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಅಷ್ಟು ಮಿಕ್ಸ್ ಮಾಡ್ಕೊಂಡಿಂದ ಇದು ಕೈಯ ಹೋಗ್ಬೇಕಾದ್ರ ಇಲ್ಲಿ ಐತ್ ನೋಡ್ರಿ. ಈಗ ಇದು ಹುಂಚಿಕಾಯಿ ಅಂತೂ ಬೇಕೇ ಬೇಕ್ರಿ ಇದಕ್ಕೆ.
ನೋಡ್ರಿ ಇಲ್ಲೇ ಈ ರೀತಿ ಚಲೋ ತಂಗಿ ಇದನ್ನ ಮಾಡ್ಕೊಂಡ ಹುಂಚಿಕಾಯಿ ಹಾಕಿದ್ದಿಂದ ಬೆಲ್ಲ ಹಾಕ್ಬೇಕ್ರಿ. ಹಾಗಲಕಾಯಿಗೆ ಬೆಲ್ಲ ಹುಂಚಿನಕಾಯಿ ಕಂಪಲ್ಸರಿ ಇರಬೇಕ್ರಿ, ಅಂದ್ರನ ಟೇಸ್ಟ್ ಆಕತಿ. ಸಕ್ರೆ ಹಾಕಿದ್ರೆ ಅಷ್ಟು ಚಲೋ ಆಗೋದಿಲ್ಲ, ಬೆಲ್ಲ ಅಂತೂ ಹಾಕಬೇಕ್ರಿ ಅದಕ್ಕೆ. ನೋಡ್ರಿ ಇಲ್ಲೇ ಬೆಲ್ಲ ಹುಂಚಿ ಹಣ್ಣ ಒಂದಿತ್ತಂದ್ರ ಆಗಿನ ಮಂದಿ ಪೈಲಾದ ಮಂದಿ ಹಾಗಲಕಾಯಿ ಪಲ್ಯ ಭಾರಿ ಬೆಸ್ಟ್ ಮಾಡ್ತಿದ್ರತ್ರಿ. ಈಗ ನಾವು ಎಲ್ಲಾ ಥರ ಹಾಕ್ತಿವಿ ಅಂದ್ರು ಕೈ ಒಂದ್ ಸ್ವಲ್ಪ ಮುರಿಸ್ತೀವಿ, ಆದ್ರೂ ಆಗಿನ ಮಂದಿ ಮಾಡೋದು ಭಾಳ ಟೇಸ್ಟ್ ರೀ ಅದು. ನೋಡ್ರಿ ಇಲ್ಲೇ ಇಷ್ಟು ಎಲ್ಲಾ ರೀತಿ ಹಾಕಿದ್ದಿಂದ ಮ್ಯಾಲ ಒಂದ್ ಸ್ವಲ್ಪ ನೀರ್ ಹಾಕಿ ಬಿಡುದ್ರಿ. ನೋಡ್ರಿ ಈಗ ಈ ರೀತಿ ಮಾಡ್ಕೊತಂದ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಒಳಗಂತರೂ ಪಲ್ಯ ಭಾರಿ ಬೆಸ್ಟ್ ಹತ್ತೈತ್ರಿ. ನೋಡ್ರಿ ಈಗ ಇಷ್ಟೆಲ್ಲ ಕುದ್ದಿಂದ ಕೊತ್ತಂಬರಿ ಸಣ್ಣಂಗೆ ಕಟ್ ಮಾಡಿ ಅಂತ ಕೊತ್ತಂಬರಿ ತಂದು ಸೇರಿಸ್ಕೇಸಿಂದ ತಿರುವಾಡಿ ಬಿಡುದ್ರಿ. ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ ಕರೆ, ಯಾವ ರೀತಿ ಎಣ್ಣೆ ಎಣ್ಣೆ ಆತ ಅನ್ನೋದು. ಆ ಶೇಂಗಾ ಪುಡಿನೂ ಎಣ್ಣೆ ಬಿಡ್ತೈತ್ರಿ. ನೋಡ್ರಿ ಈಗ ಹಾಗಲಕಾಯಿ ಪಲ್ಯ ಅಂತೂ ರೆಡಿ ಆಗೈತಿ. ಇಲ್ಲೇ ಒಂದು ಬೋಲಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ ಈಗ ನಾವಿಲ್ಲೇ. ನೋಡ್ರಿ ಈಗ Ammana aduge ಚಾನಲ್ದಾಗ ಹಾಗಲಕಾಯಿ ಎಣ್ಣೆಗಾಯಿನೂ ಮಾಡಿ ತೋರ್ಸಿವು, ಬ್ಯಾಳಿ ಹಾಕಿನೂ ಮಾಡಿ ತೋರ್ಸಿವ್ರಿ, ಎಲ್ಲ ಥರ ಮಾಡಿ ತೋರ್ಸಿವು. ಒಂದ್ಸಲ ಹೋಗಿ ನೋಡಿ ಬರ್ರಿ. ಇದೊಂಥರ ಸಣ್ಣಂಗೆ ಕಟ್ ಮಾಡಿ ಮಾಡಿ ತೋರ್ಸಿವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.